ಮನೆ ಮೇಲೂ ಅಲ್ಲ, ಬದಲಾಗಿ ಇಂಜಿನಿಯರಿಂಗ್ ಕಾಲೇಜ್ಗಳ ಮೇಲೆ ಸೀಟ್ ಬ್ಲಾಕಿಂಗ್ ಮಾಡ್ತಾ ಇದ್ರು, ದಂಧೆ ಆಗ್ತಾ ಇತ್ತು, ಅಪಾರವಾದ ಹಣ ವರ್ಗಾವಣೆ ಆಗಿದೆ ಅನ್ನೋ ಹಿನ್ನೆಲೆಯಲ್ಲಿ ರೈಡ್ ಮಾಡಿದ್ದಾರೆ. ಇನ್ನು ಮುಂದಿನ ಸುದ್ದಿಯನ್ನ ನೋಡ್ತಾ ಹೋಗೋಣ. ಬಿಜೆಪಿ ಅಧ್ಯಕ್ಷರ ನೇಮಕಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ವಾರದ ಕೊನೆಗೆ ವಿಜಯೇಂದ್ರಗೆ ಪಟ್ಟ ಕಟ್ಟೋದು ಬಹುತೇಕ ಫಿಕ್ಸ್. ಇನ್ನೆರಡು ಮೂರು ದಿನಗಳಲ್ಲಿ ಗುಡ್‌ನ್ಯೂಸ್ ಏನಾದ್ರೂ ವಿಜಯೇಂದ್ರ ಅವರಿಗೆ ಸಿಗುತ್ತಾ? ಬರ್ತಡೇಗೂ ಮೊದಲೇ ವಿಜಯೇಂದ್ರಗೆ ಒಂದು ಗಿಫ್ಟ್ ಅನ್ನ ಕೊಡುತ್ತಾ ಬಿಜೆಪಿ ಹೈಕಮಾಂಡ್ ಪ್ರಶ್ನೆ ಇದೆ. ವಿರೋಧದ ನಡುವೆಯೂ ಬಿಜೆಪಿ ಅಧ್ಯಕ್ಷರ ನೇಮಕಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ವಾರದ ಕೊನೆಗೆ ವಿಜಯೇಂದ್ರಗೆ ಪಟ್ಟ ಫಿಕ್ಸ್. 2-3 ದಿನಗಳಲ್ಲಿ ಸಿಗುತ್ತಾ ಗುಡ್‌ನ್ಯೂಸ್? ಮತ್ತೊಂದು ಅಸಮಾಧಾನಿತರ ಟೀಮ್ ಏನ್ ಮಾಡುತ್ತೆ ಹಾಗಾದ್ರೆ? ಬರ್ತಡೇಗೂ ಮೊದಲೇ ವಿಜಯೇಂದ್ರಗೆ ಒಂದು ಸಿಹಿ ಸುದ್ದಿಯ ಜೊತೆಗೆ ಗಿಫ್ಟ್ ಅನ್ನು ಕೂಡ ಕೊಡುತ್ತಾ? BY Vijayendra ದೆಹಲಿಗೆ ದೌಡಾಯಿಸಿದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋಕ. ಇನ್ನು ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕ, ಅವರು ಕೂಡ ಡೆಲ್ಲಿಯಲ್ಲೇ ಇದ್ದಾರೆ. ಕುತೂಹಲ ಕೆರಳಿಸಿದ ಉಭಯ ನಾಯಕರ ಹೈಕಮಾಂಡ್ ಭೇಟಿ. ಏನಾಗತ್ತೆ? 2-3 ತಿಂಗಳಿಂದ ರಾಜ್ಯಾಧ್ಯಕ್ಷರ ಹುದ್ದೆಯ ಚರ್ಚೆಯೇ ಆಗ್ತಾ ಇದೆ. ಅಸಮಾಧಾನಿತರ ಟೀಮ್ ಅವ್ರನ್ನ ಕೆಳಗಿಳಿಸಬೇಕು ಅಂತ ಇತ್ತು. ರೆಬಲ್ಸ್ ತಟಸ್ಥರ ವಿರೋಧದ ನಡುವೆಯೂ BY Vijayendra ಅವರಿಗೆ ಪಟ್ಟ ಫಿಕ್ಸ್. ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರ್ಸೋಕೆ ವಿಜಯೇಂದ್ರ ಅವರು ಪಟ್ಟು ಹಿಡಿದಿದ್ರು. ವಾರದಿಂದ ಫುಲ್ ಆಕ್ಟಿವ್ ಆಗಿದ್ರು. ಅವರ ತಂದೆ yadiyurappa ಅವರು ಕೂಡ ಆಫೀಸಿಗೆ ಬಂದೆಲ್ಲ ಹೋಗ್ತಾ ಇದ್ರು ಪ್ರತಿದಿನ. ಎಸ್, ಅದೇ ಪ್ರತಿದಿನ ಬಿಜೆಪಿ ಕಚೇರಿಗೂ ಕೂಡ yadiyurappa ಅವರು ಬರ್ತಾ ಇದ್ದಾರೆ. ವಿಜಯೇಂದ್ರ ಅಶೋಕ್ಗೆ ಹೊಸ ಟಾಸ್ಕ್ ಅನ್ನ ಹೈಕಮಾಂಡ್ ಈ ಸಂದರ್ಭದಲ್ಲಿ ಕೊಡುತ್ತೆ ಅಂತೆಲ್ಲ ಹೇಳಲಾಗ್ತಾ ಇದ್ದು, ಬಿಜೆಪಿ ಅಧ್ಯಕ್ಷರ ನೇಮಕಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಬಿಜೆಪಿಯಲ್ಲಿ ಒಟ್ಟು 3 ಬಣವನ್ನ ನೋಡ್ಬೋದು. ಒಂದು ವಿಜಯೇಂದ್ರ ಅವರನ್ನ ವಿರೋಧಿಸುವಂತಹ ಬಣ ಅಥವಾ ಅಸಮಾಧಾನಿತರ ಬಣ, ಮತ್ತೊಂದು ತಟಸ್ಥ ಬಣ, ಮತ್ತೊಂದು ವಿಜಯೇಂದ್ರ ಅವರ ಬಣ ಅಥವಾ yadiyurappa ಅವರ ಬಣ. ಹೀಗಿರುವಾಗ ಈ ಬಣ ಬಡಿದಾಟದಲ್ಲಿ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅನ್ನುವಂತಹ ಕುತೂಹಲ ಇಲ್ಲಿ ತನಕಲೂ ಇತ್ತು. ರಾಜ್ಯಾಧ್ಯಕ್ಷರು ಸದ್ಯಕ್ಕೆ ಆದ್ರೆ ಇಲ್ಲಿ ತನಕ ಆಗಿದ್ದು ವಿಜಯೇಂದ್ರ ಅವರು, ಅವ್ರನ್ನೇ ಮುಂದುವರಿಸಬೇಕು ಅನ್ನುವಂತಹ ಪಟ್ಟು yadiyurappa ಅವರ ಕುಟುಂಬದಿಂದ ಹೋಗಿದೆ ಮತ್ತು ಅವರ ಬೆಂಬಲಿಗರಿಂದ ಹೋಗಿದೆ ಅನ್ನುವಂತಹ ಮಾಹಿತಿ ಇತ್ತು. ಮಗದೊಂದು ಕಡೆ ಹೋದಲ್ಲಿ ಬಂದಲ್ಲಿ ಬೆಂಕಿ ಉಗುಳನ್ನೇ ಉಗುಳ್ತಾ ಇದ್ದಂತಹ ಯತ್ನಾಳ್ ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಮಾತಾಡ್ತಾ ಇದ್ರು. ಹೋದಲ್ಲಿ ಬಂದಲ್ಲಿ ಅವ್ರನ್ನ ಪಕ್ಷದಿಂದ ಕಿಕ್ಔಟ್ ಮಾಡ್ಲಾಯ್ತು. ಇಷ್ಟೆಲ್ಲ ಆದ್ಮೇಲೂ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಆಯ್ತಂದ್ರೆ ಖಂಡಿತವಾಗ್ಲೂ ಇಲ್ಲ. ಅಸಮಾಧಾನಿತರ ಟೀಮ್ ಅವ್ರ ಮನೇಲಿ ಒಂದ್ಸಲ, ಇವ್ರ ಮನೇಲಿ ಒಂದ್ಸಲ ಸಿಕ್ ಸಿಕ್ಕಲ್ಲಿ ಮೀಟಿಂಗ್ ಗಳನ್ನ ಮಾಡ್ತಾ ಇದ್ರು. ರಾಜ್ಯಕ್ಕೆ ಕೇಂದ್ರ ನಾಯಕರು ಬಂದ್ರೆ ಅವ್ರನ್ನ ಪಟ್ಟು ಬಿಡದೆ ಹೋಗಿ ಮೀಟಿಂಗ್ ಮಾಡಿ, ಇಲ್ಲ ಸರ್ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡ್ಲೇಬೇಕು ಅಂತ ಪಟ್ಟು ಹಿಡಿತಾ ಇದ್ರು. ಬಟ್ ಅವರಿಗೆಲ್ಲ ಒಂದ್ ಹೆಜ್ಜೆ ಹಿನ್ನಡೆ ಆದಂಗೆ ಕಾಣಿಸ್ತಾ ಇದೆ. BY Vijayendra ಅವ್ರನ್ನೇ ಮುಂದುವರಿಸುವಂತಹ ಹಿನ್ನೆಲೆಯಲ್ಲಿ ಯೋಚನೆಗಳು ಚರ್ಚೆಗಳು ಆಗಿದೆ ಅಂತ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಎಸ್ ಮಾರುತಿ ನೀಡ್ತಾರೆ. ಮಾರುತಿ, ಅಂತೂ ಇಂತೂ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡುವಂತಹ ಸಮಯ ಬಂದೇ ಬಿಟ್ಟಿದೆ. ಏನಾಗ್ಬೋದು ವಿಜಯೇಂದ್ರ ಅವರ ವಿಚಾರದಲ್ಲಿ?
ವಿದ್ಯಾ, ಕಳೆದ 3 ತಿಂಗಳಿಂದಲೂ ಕೂಡ ರಾಜ್ಯ ಬಿಜೆಪಿಯಲ್ಲಿ ಯಾರಾಗ್ತಾರೆ ರಾಜ್ಯಾಧ್ಯಕ್ಷರು ಅನ್ನುವಂಥ ಒಂದು ಚರ್ಚೆ ಪ್ರತಿದಿನವೂ ಕೂಡ ನಡೀತಾ ಇತ್ತು. ಒಂದು ಬಣ ವಿಜೇಂದ್ರ ಅವರನ್ನೇ ಮುಂದುವರಿಬೇಕು ಅನ್ನುವಂಥ ಒಂದು ಪಟ್ಟ ನಡೆದಿದ್ರೆ, ಮತ್ತೊಂದು ಬಣ ಯಾವುದೇ ಕಾರಣಕ್ಕೂ ವಿಜೇಂದ್ರ ಅವರನ್ನು ಮುಂದುವರಿಸಬಾರ್ದು ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಟ್ಟರು. ಅದರಲ್ಲಿ ಯತ್ನಾಳ್ ಸೇರಿದಂತೆ, ರಮೇಶ್ ಜಾರಕಿಹೊಳಿ ಸೇರಿದಂತೆ, ಕುಮಾರ್ ಬಂಗಾರಪ್ಪ ಅವರು ಸೇರಿದಂತೆ ಕೆಲವರು ಈಗಾಗಲೇ ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಇನ್ನೂ ಕೆಲವರು ಅದೇ ರೀತಿಯಾದಂತಹ ಒಂದು ನಿಲುವನ್ನು ಇಟ್ಕೊಂಡೆ ಪದೇ ಪದೇ ಪ್ರತಿದಿನವೂ ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈ ರೆಬಲ್ಸ್ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಆದರೆ ತಟಸ್ಥರು ಅಂತ ನಾವೇನು ಕರಿತೀವಿ, ಅವರು ಒಳಗಿದ್ಕೊಂಡೆ, ಬಿಜೆಪಿಯ ಒಳಗಿದ್ಕೊಂಡೆ ಬಿಜೆಪಿಯ ಹೈಕಮಾಂಡ್ಗೆ ವಿಜೇಂದ್ರ ಅವರ ವಿರುದ್ಧ ಒಂದಷ್ಟು ದೂರುಗಳನ್ನು ಕೂಡ ಕೊಟ್ಟಿದ್ರು. ಯಾಕಂತ ಹೇಳಿದ್ರೆ ಹಿರಿಯರನ್ನ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ಹಿರಿಯರ ಜೊತೆ ಸರಿಯಾಗಿ ರಾಜಕೀಯ ಸಂಬಂಧಗಳು ಸರಿಯಾಗಿ ಇಟ್ಕೊಂಡಿಲ್ಲ ಅನ್ನುವಂಥ ಒಂದು ಆಕ್ಷೇಪ ಮತ್ತು ಅಸಮಾಧಾನವನ್ನು ಬಿಜೆಪಿ ವರಿಷ್ಠರ ಮುಂದೆ ಹೇಳ್ಕೊಂಡಿದ್ರು. ಆದರೆ ಕೊನೆಗೂ ಕೂಡ ವಿಜೇಂದ್ರ ಅವರಿಗೆ ಆ ಒಂದು ಪಟ್ಟ ಸಿಗುತ್ತೆ ಅನ್ನುವಂಥ ಒಂದು ಖಚಿತ ಮಾಹಿತಿ ಗ್ಯಾರಂಟಿ ನ್ಯೂಸ್ಗೆ ದೆಹಲಿಯಿಂದ ಸಿಗ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ನಿನ್ನೆ ವಿಜೇಂದ್ರ ಮತ್ತು ಆರ್ ಅಶೋಕ್ ಇಬ್ಬರನ್ನು ಕೂಡ ಬಿಜೆಪಿಯ ವರಿಷ್ಠರು ಕರೆಸ್ಕೊಂಡಿದ್ದಾರೆ. ರಾಜ್ಯ ಬಿಜೆಪಿಗೆ ಪ್ರತಿದಿನವೂ ಕೂಡ ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ನೂರಾರು ಅಸ್ತ್ರಗಳನ್ನು ಕೊಡ್ತಾ ಇದೆ. ಒಂದು ದಿನಕ್ಕೆ ಕನಿಷ್ಠ 2ರಿಂದ 3 ಅಸ್ತ್ರಗಳು ವಿಪಕ್ಷಗಳಿಗೆ ಕೊಡ್ತಲೇ ಇದ್ದಾರೆ. ಯಾವತ್ತೂ ಕಾಂಗ್ರೆಸ್ ಆಡಳಿತದಲ್ಲಿದ್ದಾಗ ಇಷ್ಟು ಅಸ್ತ್ರಗಳನ್ನು ಯಾವುದೇ ಒಂದು ವಿಪಕ್ಷ ಸ್ಥಾನದ ವಿಪಕ್ಷಗಳಿಗೆ ಕೊಟ್ಟಿರಲಿಲ್ಲ. ಈ ಬಾರಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯ ಅವರಿಗೆ ಪ್ರತಿದಿನವೂ ಕೂಡ ಒಂದಷ್ಟು ಸಿದ್ದರಾಮಯ್ಯ ಅವರ ಸರ್ಕಾರದ ವಿರುದ್ಧ ಆರೋಪಗಳು ಬರ್ತಾ ಇದ್ದಾವೆ. ಅದರಲ್ಲೂ ಸ್ವಪಕ್ಷದಲ್ಲಿರುವಂತಹ ಶಾಸಕಗಳೇ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಕಮಿಷನ್ ದಂಧೆ ನಡೀತಾ ಇದೆ, ವರ್ಗಾವಣೆ ದಂಧೆ ನಡೀತಾ ಇದೆ ಅನ್ನುವಂಥದ್ದನ್ನು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಹೀಗಾಗಿ ರಾಜ್ಯದಲ್ಲಿರುವಂತಹ ಅಧಿಕೃತ ವಿರೋಧ ಪಕ್ಷವಾಗಿರುವಂತಹ ಬಿಜೆಪಿ ಈಗಿರುವಷ್ಟು ಸಾಫ್ಟ್ ಆಗಿದ್ರೆ ಆಗೋದಿಲ್ಲ ಅನ್ನುವಂಥ ಒಂದು ಸ್ಪಷ್ಟವಾದಂಥ ಒಂದು ಸಂದೇಶ ಈಗಾಗಲೇ ಬಿಜೆಪಿ ವರಿಷ್ಠರು ರವಾನೆ ಮಾಡಿದರು. ಆದರೆ ಆ ಸಂದೇಶ ರವಾನೆ ಮಾಡುವ ಆ ಸಂದೇಶವನ್ನು ಬಿಜೆಪಿ ವರಿಷ್ಠರು ಕೊಟ್ಟಂತಹ ಒಂದು ಸಂದೇಶಕ್ಕೆ ಬಿಜೆಪಿಯ ರಥವನ್ನು ಎಳೆಯುವಂತಹ ರಥ ಸಾರಥಿ ಯಾರಾಗಬೇಕು ಅನ್ನುವಂತಹದ್ದನ್ನು ಅಷ್ಟು ಬೇಗ ನಿರ್ಧಾರ ಮಾಡಲಿಲ್ಲ BJP high command. BJP high command ಇಡೀ ದೇಶಾದ್ಯಂತ ದೇಶವನ್ನು ಆಳ್ತಾ ಇದೆ. ಆದರೆ ಕರ್ನಾಟಕದ ವಿಚಾರಕ್ಕೆ ಬಂದಾಗ ಅಷ್ಟು ಸುಲಭವಾಗಿ ಸಮಸ್ಯೆಯನ್ನು ಬಗೆಹರಿಸ್ತಾ ಇಲ್ಲ. ಕಳೆದ 4-5 ವರ್ಷಗಳಿಂದ ನಾವು ನೋಡ್ತಲೇ ಬಂದಿದ್ವಿ. ಅದು ರಾಜ್ಯಾಧ್ಯಕ್ಷರ ವಿಚಾರ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳು ಬಂದಾಗ ಬೇರೆ ರಾಜ್ಯಗಳಿಗೆ ಉತ್ತರ ಭಾರತ ಬಿಜೆಪಿ ಆಡಳಿತದಲ್ಲಿರುವಂತಹ ರಾಜ್ಯಗಳ ಸಮಸ್ಯೆಯನ್ನು ಕ್ಷಣಾರ್ಧದಲ್ಲಿ ಬಗೆಹರಿಸುತ್ತೆ ರಾಷ್ಟ್ರೀಯ ಬಿಜೆಪಿ ನಾಯಕರುಗಳು. ಆದರೆ ರಾಜ್ಯದಲ್ಲಿ ಬೇಕು ಅಂತ ಮಾಡ್ತಾರೋ ಇಲ್ಲವೇ ಹಾಗೆ ಮುಂದುವರಿಲಿ ಅಂತ ಬಿಡ್ತಾರೋ ಗೊತ್ತಿಲ್ಲ. ರಾಜ್ಯದ ಬಿಜೆಪಿಯಲ್ಲಿ ಬಣ ಬಡಿದಾಟ ಕಳೆದ 6-7 ತಿಂಗಳಿಂದಲೂ ಕೂಡ ಇದೆ ಅನ್ನುವಂಥದ್ದು ಬಹಳಷ್ಟು ಸ್ಪಷ್ಟವಾಗಿ ರಾಷ್ಟ್ರೀಯ ವರಿಷ್ಠರಿಗೆ ಗೊತ್ತು. ರಾಜ್ಯಾಧ್ಯಕ್ಷರನ್ನ ಆದಷ್ಟು ಬೇಗ ಮಾಡಿದ್ದೆ ಆದರೆ ಈ ಸಮಸ್ಯೆಗಳು ಬಗೆಹರಿತವೆ ಅನ್ನೋದು ಗೊತ್ತು. ಆದರೆ ಇದನ್ನು ಪದೇ ಪದೇ ಕೋರ್ ಕಮಿಟಿ ಸಭೆ ನಡೆದಾಗ ರಾಜ್ಯ ಬಿಜೆಪಿ ನಾಯಕರು ಒತ್ತಾಯವನ್ನು ಕೂಡ ಮಾಡಿದ್ದಾರೆ, ಒತ್ತಡವನ್ನು ಕೂಡ ಮಾಡಿದ್ದಾರೆ. ಆದರೆ ಒಂದು ರೀತಿ ತಾತ್ಸಾರ ಮನೋಭಾವದಿಂದ ಬಿಜೆಪಿ ವರಿಷ್ಠರು ನೋಡಿದ್ರ ಅನ್ನುವಂಥ ಒಂದು ಪ್ರಶ್ನೆಗಳು, ಒಂದು ಚರ್ಚೆಗಳು ಬಿಜೆಪಿಯ ಆಂತರಿಕ ಮಟ್ಟದಲ್ಲಿ ಆಗಿದ್ದು ನಿಜ. ಅದೆಲ್ಲದಕ್ಕೂ ಕೂಡ ತೆರೆ ಬೀಳುವಂಥ ಒಂದು ಸಮಯ ಸಂದರ್ಭ ಬಂದಂತೆ ಕಾಣಿಸ್ತಾ ಇದೆ. ಈ ವಾರದ ಅಂತ್ಯದ ಒಳಗಾಗಿ, ಅಂದರೆ ಬಹುತೇಕ ಶನಿವಾರದ ಒಳಗಾಗಿ ರಾಜ್ಯ ಬಿಜೆಪಿಯ ಅಧ್ಯಕ್ಷರಾಗಿ ವಿಜೇಂದ್ರ ಅವರು ಮರುನೇಮಕ ಆಗೋದು ಖಚಿತ ಅನ್ನುವಂಥ ಒಂದು ಮಾಹಿತಿ ದೆಹಲಿಯ ಮೂಲಗಳಿಂದ ಸಿಗ್ತಾ ಇರುವಂಥದ್ದು. ಹೀಗಾಗಿ ನಿನ್ನೆ ದೆಹಲಿಗೆ ಕರೆಸ್ಕೊಂಡು ಒಂದಷ್ಟು ಟಾಸ್ಕ್ಗಳನ್ನು, ಒಂದಷ್ಟು ವಿಚಾರಗಳನ್ನು ವಿಜೇಂದ್ರ ಅವರ ಜೊತೆ ಹಂಚ್ಕೊಂಡಿದ್ದಾರೆ ಅನ್ನುವಂಥದ್ದು. ಇಲ್ಲಿ ವಿಜೇಂದ್ರ ಅವರೇ ಯಾಕೆ ಕನ್ಸಿಡರ್ ಮಾಡಿದ್ರು ಅನ್ನುವಂಥದ್ದು ಕೂಡ ಬಹಳಷ್ಟು ಪ್ರಮುಖವಾದಂಥ ಒಂದು ವಿಚಾರ. ಯಾಕಂತ ಹೇಳಿದ್ರೆ ಕೇವಲ ವಿಜೇಂದ್ರ ಅವ್ರಿಗೆ ಅಷ್ಟೇ ಸಂಘಟನೆ ಮಾಡುವಂಥ ಒಂದು ಶಕ್ತಿ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ತವೆ. ಆದರೆ ಇವತ್ತಿಗೂ ಕೂಡ ರಾಜ್ಯ ಬಿಜೆಪಿಯಲ್ಲಿ ಹಲವು ಬಣಗಳು ಇದ್ದರೂ ಕೂಡ ಬಹುತೇಕರು ವಿಜೇಂದ್ರ ಮತ್ತು yediyurappa ಅವರನ್ನು ಒಪ್ಕೊಳ್ಳುವಂಥವರೇ ಆಗಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ವೋಟಿಂಗ್ ಪ್ಯಾಟರ್ನ್ ಅಂತ ನಾವು ತಗೊಂಡಾಗ ಹಳೆ ಮೈಸೂರು ಭಾಗದಲ್ಲಿರುವಂತಹ ಒಕ್ಕಲಿಗ ಸಮುದಾಯ ಸಂಪೂರ್ಣವಾಗಿ ಇವತ್ತಿಗೂ ಕೂಡ JDS ಜೊತೆಗೆ ಬಹುಪಾಲಿದೆ. ಅದೇ ರೀತಿ ರಾಜ್ಯದಲ್ಲಿರುವಂತಹ ಲಿಂಗಾಯತ ಸಮುದಾಯ ಬಹುಪಾಲು ಬಿಜೆಪಿಯ ಜೊತೆ ಇದೆ. ಅಹಿಂದ ವರ್ಗ ಕಾಂಗ್ರೆಸ್ ಜೊತೆಗಿದೆ. ಈ ವೋಟಿಂಗ್ ಪ್ಯಾಟರ್ನ್ ಅನ್ನ ಇಟ್ಕೊಂಡು ಲೆಕ್ಕಾಚಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. yediyurappa ಅವರ ಇಲ್ಲದೆ ನಾವು ಸಂಘಟನೆಯನ್ನು ಮಾಡೋದು ಕಷ್ಟ ಅನ್ನುವಂಥದ್ದು. ಹೀಗಾಗಿ ರಾಜ್ಯದಲ್ಲಿ ಈಗಿರುವಂತಹ ನಾಯಕರಲ್ಲಿ ಸಂಘಟನೆ ಮಾಡುವಂಥ ಒಂದು ವಿಚಾರ ಆಗಿರ್ಬೋದು, ಸರ್ಕಾರದ ವಿರುದ್ಧ ಧ್ವನಿ ಎತ್ತುವಂಥ ಒಂದು ವಿಚಾರ ಆಗಿರ್ಬೋದು, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವಂಥ ಒಂದು ವಿಚಾರ ಆಗಿರ್ಬೋದು, ಅದರಲ್ಲಿ ಬೇರೆ ನಾಯಕರಿಗೆ ಕಂಪೇರ್ ಮಾಡಿಕೊಂಡ್ರೆ ವಿಜೇಂದ್ರ ಬೆಸ್ಟು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಿಜೆಪಿ ವರಿಷ್ಠರು ಬಂದಂತೆ ಕಾಣಿಸ್ತಿದೆ. ಈ ಹಿನ್ನೆಲೆಯಲ್ಲಿ ನಾಡಿದ್ದರ ಒಳಗಾಗಿ, ಅಂದರೆ ಶನಿವಾರದ ಒಳಗಾಗಿ ಬಹುತೇಕ ವಿಜೇಂದ್ರ ಅವರ ಮರು ನೇಮಕ ಖಚಿತ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ ವಿದ್ಯಾ.
ಓಕೆ, ನೋಡೋಣ ಏನಾಗುತ್ತೆ ಅಂತ ಕಾದು. ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ.